ಮೆಕ್ಕೆಜೋಳಕ್ಕೆ ಈ ಕೂಡಲೇ ಖರೀದಿ ಕೇಂದ್ರ ತೆರೆಯಲೇಬೇಕು, ತೆರೆಯಲೇಬೇಕು, ಬೇಕೇ ಬೇಕು. ಜಿಂದಾಬಾದ್ AIKKMS.
ಮೆಕ್ಕೆಜೋಳಕ್ಕೆ ಖರೀದಿ ಕೇಂದ್ರ ತೆಗೆದು ಕ್ವಿಂಟಲ್ಗೆ ಮೂರು ಸಾವಿರ ದರ ನಿಗದಿ ಮಾಡಿ ಖರೀದಿ ಮಾಡಲು ಒತ್ತಾಯಿಸಿ ಧಾರವಾಡ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗಳ ಮೂಲಕ ಮತ್ತು ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಜಿಲ್ಲಾ ಅಧ್ಯಕ್ಷರಾದ ದೀಪಾ ಧಾರವಾಡ ಅವರು ಮಾತನಾಡಿ, ಪ್ರತಿ ವರ್ಷವೂ ಎಲ್ಲಾ ಬೆಳೆಗಳಿಗೂ ಸರಿಯಾದ ವೈಜ್ಞಾನಿಕ ಬೆಲೆ ನೀಡಬೇಕು ಎಂದು ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳಿಗೆ ರೈತರು ಒತ್ತಾಯಿಸುತ್ತಿದ್ದಾರೆ. ಅದರಂತೆ ಧಾರವಾಡ ಜಿಲ್ಲೆಯ ಪ್ರಮುಖ ಬೆಳೆಗಳೊಂದಾದ ಮೆಕ್ಕೆಜೋಳಕ್ಕೂ ಕೂಡ ಸರಿಯಾದ ಬೆಲೆ ಸಿಗುತ್ತಿಲ್ಲ. ಈ ಬಾರಿ ಅತಿವೃಷ್ಟಿಯಿಂದ ಕಂಗಾಲಾದ ರೈತ ಬೆಳೆದ ಬೆಳೆಯನ್ನು ಮಳೆಯಿಂದ ರಕ್ಷಿಸಿಕೊಳ್ಳಲು ಪಡಬಾರದ ಪಾಡು ಪಟ್ಟು ಎರಡು ಮೂರು ಬಾರಿ ಬಿತ್ತನೆ ಮಾಡಿ ಅಷ್ಟೋ ಇಷ್ಟೋ ಗೊಂಜಾಳವನ್ನು ಕೈಗೆ ದಕ್ಕಿಸಿಕೊಂಡಿದ್ದಾನೆ. ಒಂದು ಎಕರೆಗೆ ಕನಿಷ್ಠ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಖರ್ಚು ಮಾಡಿ ಅಂದಾಜು ಇಪ್ಪತ್ತು ಕ್ವಿಂಟಲ್ ಮೆಕ್ಕೆಜೋಳ ಎಕರೆಗೆ ಬೆಳೆದಿದ್ದಾನೆ. ಈ ವರ್ಷ ಕೂಡ ಕ್ವಿಂಟಲ್ಗೆ ಎರಡ್ ಸಾವಿರದ ನಾನ್ನೂರು ಎರಡ್ ಸಾವಿರದ ಐದುನೂರು ರೂಪಾಯಿಗೆ ಮಾರಿದಂತ ಮೆಕ್ಕೆಜೋಳ ಈಗ ಸಾವಿರದ ಐದುನೂರು ಸಾವಿರದ ಆರುನೂರು ರೂಪಾಯಿಗೆ ಮಾರುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಬೆಲೆಗೆ ಮಾರಾಟ ಮಾಡಿದರೆ ಗೊಂಜಾಳ ಬೆಳೆಯಲು ಗೊಬ್ಬರಕ್ಕೆ ಖರ್ಚು ಮಾಡಿದ ಹಣವು ವಾಪಸ್ ಬರುವುದಿಲ್ಲ. ಅತಿಯಾದ ಮಳೆಯಿಂದಾಗಿ ಫಸಲು ಕಡಿಮೆ ಬಂದಿದೆ. ಅದಕ್ಕೆ ಸರಿಯಾಗಿ ಇನ್ನೂ ಕೂಡ ಬೆಳೆ ನಷ್ಟ ಪರಿಹಾರ ಕೈಗೆ ಸಿಕ್ಕಿಲ್ಲ. ಸಾಲ ಮಾಡಿ ಹಾಕಿದಂತ ಹಣವು ವಾಪಸ್ ಬರುತ್ತಿಲ್ಲ. ಬೆಳೆ ನಷ್ಟ ಪರಿಹಾರ ಹಣ ಬರದೆ ಕೃಷಿ ಬಿಕ್ಕಟ್ಟಿನಿಂದ ರೈತ ಆತ್ಮಹತ್ಯೆಯು ನಡೆಯುತ್ತಿದೆ. ಇಂಥ ಪರಿಸ್ಥಿತಿಯಲ್ಲಿ ಉದ್ದು, ಹೆಸರು, ಹತ್ತಿ, ಈರುಳ್ಳಿ, ಸೋಯಾಬೀನ್ ಇನ್ನಿತರೆ ಎಲ್ಲಾ ಬೆಳೆಗಳ ಬೆಲೆ ಪಾತಾಳಕ್ಕೆ ಇಳಿಯುತ್ತಿದೆ. ಇತ್ತೀಚೆಗೆ ಅಮರಗೋಳ ಎಪಿಎಂಸಿಯಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿ ಬೆಲೆ ಐವತ್ತು ರೂಪಾಯಿಗೆ ಹರಾಜು ಕೂಗಿದ್ದು ರೈತನ ಬದುಕನ್ನೇ ಅಣಕಿಸುವಂತೆ ಆಗಿದೆ. ಸಾರಿಗೆ ವೆಚ್ಚವು ವಾಪಸ್ ಬಾರದಂತೆ ಎಪಿಎಂಸಿಯಲ್ಲಿ ದರ ನಿಗದಿ ಮಾಡುತ್ತಿರುವುದು ಸರ್ಕಾರದ ಬೇಜವಾಬ್ದಾರಿತನಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಗೊಂಜಾಳಕ್ಕೆ ಈ ಕೂಡಲೇ ಖರೀದಿ ಕೇಂದ್ರ ತೆಗೆದು ಕ್ವಿಂಟಲ್ಗೆ ಮೂರು ಸಾವಿರ ದರ ನಿಗದಿ ಮಾಡಿ ಸರ್ಕಾರವೇ ಖರೀದಿ ಮಾಡಬೇಕು ಎಂದು ಒತ್ತಾಯಿಸಿದರು. ಪ್ರತಿಭಟನಾ ಸಭೆಯ ಅಧ್ಯಕ್ಷತೆ ಜಿಲ್ಲಾ ಕಾರ್ಯದರ್ಶಿ ಶರಣು ಗೋನಾವರ್ ವಹಿಸಿದರು. ಪ್ರತಿಭಟನೆಯಲ್ಲಿ ಜಿಲ್ಲಾ ಸಮಿತಿ ಸದಸ್ಯರಾದ ಶಿವಲಿಂಗಪ್ಪ ಉಣಕಲ್, ನಾರಾಯಣ ಮೇಘಾನಿ, ಈರಪ್ಪ ಅಂಗಡಿ, ಮಂಜುನಾಥ್ ತಿಮ್ಮಾಪುರ್, ಕರಿಬಸಪ್ಪ ನೇಕಾರ್, ಶಿವನಗೌಡ ಮಂಗಳಗಟ್ಟಿ, ಮಹಾದೇವಿ ಮಲ್ಲಮ್ಮ ಹಾಗೂ ಇನ್ನಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.